ಇನ್ನು ಅಮೃತಧಾರೆ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಅಭಿನಯ ಮಾಡ್ತಿರುವಂಥ ಛಾಯಾ ಸಿಂಗ್ ಅವರು ಭೂಮಿಕಾ ಪಾತ್ರವನ್ನು ನಿಭಾಯಿಸ್ತಿದ್ದಾರೆ. ಇನ್ನು ಈ ಪಾತ್ರವನ್ನು ನಿಭಾಯಿಸ್ತಾ ಸಾಕಷ್ಟು ಒಳ್ಳೆಯ ಹೆಸರು ಕೂಡ ಮಾಡಿದ್ರು. ಜೀ ವಾಹಿನಿ TRPಲಿ ನಂಬರ್ 2ನೇ ಸ್ಥಾನವನ್ನು ಇದು ಕಾಯ್ದಿರಿಸಿಕೊಡ್ತು. ಇನ್ನು ಈ ಥರ ಸಂದರ್ಭ ಇರುವಂಥ ಸಂದರ್ಭದಲ್ಲಿ ಛಾಯಾ ಸಿಂಗ್ ಅವ್ರ ಬಗ್ಗೆ ಒಂದು ಬರ್ತಿರೋದು ಒಂದು ಆಘಾತಕಾರಿ ಸುದ್ದಿ ಇಲ್ಲಿದೆ. ಅದೇನಪ್ಪ ಅಂತಂದರೆ, ಛಾಯಾ ಸಿಂಗ್ ಅವರು ಈಗ ಲಕ್ಷ್ಮೀ ನಿವಾಸ ಸೀರಿಯಲ್ ನೀವು ಕನ್ನಡದಲ್ಲಿ ನೋಡ್ತಿರ್ಬೋದು. ಲಕ್ಷ್ಮೀ ನಿವಾಸ ಸೀರಿಯಲ್ ಇಲ್ಲಿ ಚಂದನ ಅವರು ಮಾಡ್ತಿದ್ರೆ, ಇದೇ ತೆಲುಗುನಲ್ಲಿ ನಮ್ಮ ಆ ಪಾತ್ರವನ್ನು ಲಕ್ಷ್ಮೀ ನಿವಾಸದಲ್ಲಿ ಆ ಚಂದನ ಅವರು ನಿಭಾಯಿಸ್ತಾ ಗೊಂಬೆ ಪಾತ್ರವನ್ನು ಈಗ ಇವರು ತೆಲುಗುನಲ್ಲಿ ಲಕ್ಷ್ಮೀ ನಿವಾಸ ಸೀರಿಯಲ್ ಡಬ್ಬಾಗಿ ಬರ್ತಾ ಇರೋಂಥದ್ದು. ಅಲ್ಲಿ ಅದೇ ಪಾತ್ರವನ್ನು ಇವರು ಛಾಯಾ ಸಿಂಗ್ ಅವರು ಮಾಡ್ತಿದ್ದಾರೆ. ಇನ್ನು ಆ ಸೀರಿಯಲ್ ಅಲ್ಲೂ ನಂಬರ್ 1 ಸ್ಥಾನನೇ ಕಾಯ್ದಿರಿಸ್ಕೊಂಡಿದೆ. ಕನ್ನಡ ಮಾತ್ರ ಅಲ್ಲದೆ ತೆಲುಗುನಲ್ಲೂ ಕೂಡ ಗೆದ್ದು ನಿಂತಿದೆ. ಹಾಗಾಗಿ ಛಾಯಾ ಸಿಂಗ್ ಅವರು ಈ ಸೀರಿಯಲಿಂದ ಹೊರ ಬರ್ತಿದ್ದಾರೆ. ಅಂದರೆ ಅಮೃತಧಾರೆ ಸೀರಿಯಲೇ ಮುಕ್ತಾಯವಾಗ್ತದೆ ಅಂತ ಕೂಡ ಈಗ ಹೇಳಲಾಗಿದೆ. ಇದೇ ಕಾರಣಕ್ಕೆ ಲಕ್ಷ್ಮೀ ನಿವಾಸ ಸೀರಿಯಲ್ ಅಲ್ಲಿ ತೆಲುಗುನಲ್ಲಿ ಈಗ ಮಾಡ್ತಿರೋದ್ರಿಂದ ಪೂರ್ತಿ ಸಮಯ ಅಲ್ಲಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅಂತ ಛಾಯಾ ಸಿಂಗ್ ಅವರು. ಹಾಗಾಗಿ ಅವರ ಪಾತ್ರವನ್ನು ಅಲ್ಲಿ ಮುಂದುವರಿಸಲಿದ್ದಾರೆ ಎಂಬ ಸದ್ಯಕ್ಕೆ ಬರ್ತಾರಂತ ಮಾಹಿತಿ. ಹಾಗಾಗಿ ಇನ್ನು.